ನಮಸ್ಕಾರ ಅಭ್ಯರ್ಥಿಗಳೇ, ಪಾಲಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಈಗಾಗಲೇ ಏನು ಒಂದು Morarji Desai ವಸತಿ ಶಾಲೆಗಳ ಅಡ್ಮಿಷನ್ ಪ್ರಕ್ರಿಯೆಗಳಿಗೆ ಸಂಬಂಧಿಸಿದಂತೆ ಕೆ ಇದಲ್ಲಿ ಭಾಳಷ್ಟು ಅಪ್ಡೇಟ್ಗಳು ಆಗಿರುವಂಥದ್ದು. ಅದ್ರ ಜೊತೆಗೆ ಇವತ್ತೊಂದು ಅಪ್ಡೇಟ್ ಆಗಿರುವಂಥದ್ದು ಏನಂತಂದರೆ, ಈ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂಥ ಒಂದು ಒಂದು ನೋಟಿಫಿಕೇಷನನ್ನು ಇಶ್ಯೂ ಮಾಡಿರುವಂಥದ್ದು ಕರ್ನಾಟಕ ಪ್ರಾಧಿಕಾರದವರು. ಈಗ ಅರ್ಜಿಗಳನ್ನು ಇನ್ನೊಂದಷ್ಟು ಕೆಲವೇ ದಿನಗಳಲ್ಲಿ ಆರಂಭವಾಗ್ತಾ ಇದೆ. ಇದರ ಮಧ್ಯದಲ್ಲಿ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಏನೋ ಒಂದು ಕ್ಲೈಮ್ ರಿಸರ್ವೇಷನ್ ಇದೆ, ಅದಕ್ಕೆ ಸಂಬಂಧಿಸಿದಂತೆ ಒಂದು ಪ್ರಕಟಣೆ ಹೊರಡಿಸಿರುವಂಥದ್ದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಅಭ್ಯರ್ಥಿಗಳೇ, ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಮುಂದೆ ಬರುವಂತಹ ಈ ಥರದ ಒಂದು ಕ್ಲಾರಿಫಿಕೇಷನ್ ಡೌಟ್ಸ್ಗಳಿಗೆ ಸಂಬಂಧಿಸಿದಂತಹ ಮಾಹಿತಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಈ ಒಂದು ಮಾಹಿತಿಯಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಕ್ರೈಸ್ನ ಅರ್ಜಿ ಸಲ್ಲಿಸುತ್ತಿರುವ ಪರಿಶಿಷ್ಟ ಜಾತಿಯ ಅಭ್ಯರ್ಥಿಗಳ ಗಮನಕ್ಕೆ ಅಂತ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಂಟನೇ ತಿಂಗಳ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೋಸ್ಕರ ಏನೋ ಒಂದು ವರ್ಗೀಕರಣ ಮಾಡಲಾಯಿತು. ಏನಂದರೆ ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ, ಅಂದರೆ S C C, S C A, S C B ಅಂತ ಈ ರೀತಿಯಾಗಿ ಎ ಬಿ ಸಿ ಅಂತ ವರ್ಗೀಕರಣ ಮಾಡಲಾಯಿತು. ಅದಕ್ಕೆ ಸಂಬಂಧಿಸಿದಂತೆ ನೀವು ಒಳ ಮೀಸಲಾತಿಗೆ ಬಯಸುವವರು ತಹಸೀಲ್ದಾರ್ ಆಫೀಸದಿಂದ ಏನು ಒಂದು ಇವಾಗ ಹೊಸದಾಗಿ ಎ ಬಿ ಸಿ ಅಂತ ವರ್ಗೀಕರಣ ಆಗಿದೆ, ಆ ಒಂದು ವರ್ಗೀಕರಣ ಆಗಿರುವಂತಹ ಸರ್ಟಿಫಿಕೇಟನ್ನು ನೀವು ತಗೋಬೇಕಾಗತ್ತೆ. ಈ ವರ್ಗೀಕರಣ ಆಗಿರುವಂಥ ಸರ್ಟಿಫಿಕೇಟನ್ನು ತಗೊಂಡು ನೀವು ಅರ್ಜಿ ಅರ್ಜಿಗಳನ್ನು ಹಾಕಬೇಕಾದ್ರೆ ನಮೂನೆ ಅಂದರೆ ಆರ್ ಡಿ ನಂಬರನ್ನು ನೀವು ಹಾಕಬೇಕಾಗತ್ತೆ. ಹಳೆಯ ಆರ್ ಡಿ ನಂಬರ್ ಹಾಕಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಸಂಬಂಧಿಸಿದಂತೆ ಹೇಳ್ತಾ ಇದ್ದಾರೆ. ಆದರೆ ಕೆಲ ಅಭ್ಯರ್ಥಿಗಳು ಮೊದಲೇ ಇದ್ದಿದ್ದ ಮೀಸಲಾತಿ ವಿವರಗಳನ್ನು ಮುದ್ರಣೆ ಮಾಡ್ತಾಯಿದ್ದಾರೆ, ಆರ್ ಡಿ ನಂಬರ್ ಹಾಕ್ತದ್ರಿಂದ. ಹಳೆಯದೇ ಏನೊಂದು ಹಳೇದಿತ್ತಲ್ಲ ನಿಮ್ಮದು ಇಪ್ಪತ್ತೈದಕ್ಕಿಂತ ಮೊದಲು, ಏನು ಈಗ ಈಗ ಎ ಬಿ ಸಿ ಅಂತ ಬಂದಿದೆ, ಅದನ್ನು ಬಿಟ್ಟು ಹಳೇದನ್ನೇ ಇಲ್ಲಿ ಆರ್ ಡಿ ನಂಬರ್ಗಳನ್ನು ಹಾಕ್ತಾಯಿದ್ದೀರಿ. ಈ ರೀತಿ ಆರ್ ಡಿ ನಂಬರನ್ನ ಹಾಕಿದರೆ ಅದನ್ನು ನಾವು ಪರಿಗಣಿಸಲಾಗುವುದು. ಅಂದರೆ ಅದನ್ನು ನಾವು ಆರ್ ಡಿ ನಂಬರ್ ನೀವು ಹಳೇದು ಹಾಕಿದರೆ ಅದನ್ನು ತೊಗೊಳಕ್ಕೆ ಹೋಗೋದಿಲ್ಲ ನಾವು. ಅದನ್ನು ನಿಮಗೆ ನೀವು ಹೊಸದೇ ಹಾಕಬೇಕು. ನೀವು ಹಳೇದು ಹಾಕಿದರೆ ಅದನ್ನು ನಮಗೆ ಕನ್ಸಿಡರ್ ಮಾಡೋದಿಲ್ಲ, ಓಕೆನಾ? ಅದನ್ನು ನೀವು ಅಪ್ಡೇಟ್ ಮಾಡಿಕೊಂಡು ಎ ಬಿ ಸಿ ಅಂತ ಮುದ್ರಿತವಾಗಿರುವಂಥ ಪ್ರಮಾಣ ಪತ್ರವನ್ನು ಸಲ್ಲಿಸಿ ಅಭ್ಯರ್ಥಿಗಳು ಮಾತ್ರ ಆಯಾ ವರ್ಗಕ್ಕೆ ನಿಗದಿಯಾಗುವ ಸೀಟು ಹಂಚಿಕೆ ಮಾಡಲಾಗುತ್ತೆ. ನೀವೇನಾದರೂ ಇದನ್ನು ಸಸ್ ಸಲ್ಲಿಸಲಿಲ್ಲ ಅಂದರೆ, ಎ ಬಿ ಸಿ ಇರುವಂಥ ಸಲ್ಲಿಸಲಿಲ್ಲ ಅಂತಂದರೆ ನಿಮಗೆ ರಿಸರ್ವೇಷನ್ ಸಿಗೋದಿಲ್ಲ. ನೀವು ಇದನ್ನೇ ಸಲ್ಲಿಸಲೇಬೇಕು. ಸಲ್ಲಿಸಲಿಲ್ಲ ಅಂದರೆ ರಿಸರ್ವೇಷನ್ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ.